ಮೈಸೂರು ಜಿಲ್ಲೆ TNARASIPURA ತಾಲೂಕಿನ ತ್ರಿವೇಣಿ ಸಂಗಮದಲ್ಲಿ ಇಂದಿನಿಂದ ಮೂರು ದಿನಗಳ ಕಾಲ ಆಯೋಜನೆ ಮಾಡಿರುವಂತಹ KUMBHMELA ಈಗ ಚಾಲನೆ ಪಡ್ಕೊಂಡಿದ್ದು, ವಿವಿಧ ಧಾರ್ಮಿಕ ಕೈಂಕರ್ಯಗಳ ನಡುವೆ ಈಗ KUMBHMELA ಆರಂಭಗೊಂಡಿದ್ದು, ಮೂರು ದಿನಗಳ ಕಾಲವೂ ಕೂಡ ಇಲ್ಲಿ ಭಕ್ತಿ ಭಾವ ಇಲ್ಲಿ ಮೇಳೈಸಲಿದೆ ಅಂತ ಹೇಳ್ಬೋದು. ಇನ್ನು ಈ ಒಂದು ಕುಂಭಮೇಳಕ್ಕೆ ಇನ್ನು ಮೊದಲ ದಿನವೇ ಒಂದು ಜನಸಾಗರವೇ ಹರಿದು ಬಂದಿದೆ. ಮೊದಲ ದಿನವೇ ವಿವಿಧ ಧಾರ್ಮಿಕ ಕಾರ್ಯಗಳಲ್ಲಿ ಆರಾಗುರಾಚಾರ ಮೂರ್ತಿಗಳು ಕೂಡ ಪಾಲ್ಗೊಳ್ಳುವ ಮುಖಾಂತರ ಒಂದು ಕುಂಭಮೇಳಕ್ಕೆ ಒಂದು ಚಾಲನೆಯನ್ನು ನೀಡಿದ್ದಾರೆ. ಯಾಕಂದರೆ ಇದು ಕಾಶಿಗಿಂತಲೂ ಒಂದು ಒಂದು ಗುಲ್ಗಂಜಿಯಷ್ಟು ಪ ತೂಕದಷ್ಟು ಒಂದು ಪವಿತ್ರವಾದ ಸ್ಥಳ ಅಂತಲೇ ಒಂದು ಜನಜನಿತವಾಗಿದೆ. ಆ ತಿರುಮಕೂಡಲು ನರಸೀಪುರದಲ್ಲಿ ಒಂದು TRIVENISANGAM ಅಂತಂದರೆ ಕಾವೇರಿ ನದಿ, ಕಪಿಲಾ ನದಿ ಮತ್ತು ಗುಪ್ತಗಾಮಿನಿಯಾಗಿರುವಂತಹ ಸ್ಫಟಿಕ ಸರೋವರಗಳು ಸ್ಪಂದಿಸುವಂತಹ ಈ ಒಂದು ತ್ರಿವೇಣಿ ಸಂಗಮದಲ್ಲಿ KUMBHMELA ಪ್ರತಿ ಮೂರು ವರ್ಷಕ್ಕೊಮ್ಮೆ ನಡೀತಾ ಬಂದಿದೆ. ಆ ಕಳೆದ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ಹಿನ್ನೆಲೆಯಲ್ಲಿ KUMBHMELA ನಡೆದಿರಲಿಲ್ಲ. ಆರು ವರ್ಷಗಳ ಸುದೀರ್ಘ ಅವಧಿಯ ಬಳಿಕ KUMBHMELA ಅಂದರೆ ಈಗ ಹನ್ನೆರಡು ಬಾರಿ KUMBHMELA ನಡೆದಿದೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮೊದಲ KUMBHMELA ನಡೆದಿತ್ತು. ಇಂದು ಆರಂಭವಾದಂಥ KUMBHMELA ಹದಿಮೂರನೇ KUMBHMELA. ಈ ಒಂದು ಕುಂಭಮೇಳದಲ್ಲಿ ಪಾಲ್ಗೊಳ್ಳೋದಕ್ಕೆ ರಾಜ್ಯದ ವಿವಿಧೆಡೆಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಮೊದಲ ದಿನವೇ ಆಗಮಿಸಿದ್ದಾರೆ. ಇನ್ನು ಈ ಒಂದು ಕುಂಭಮೇಳದಲ್ಲಿ ಯಾವುದೇ ರೀತಿಯ ಅನಾಹುತಗಳು ಘಟಿಸದೇ ಇರೋ ಒಂದು ಹಿನ್ನೆಲೆಯಲ್ಲಿ ಆ ಒಂದು ನದಿ ಪಾತ್ರದಲ್ಲಿ ಅಂದರೆ ತ್ರಿವೇಣಿ ಸಂಗಮದ ನದಿ ಪಾತ್ರದಲ್ಲಿ ನದಿ ಒಳಗಡೆನೆ ಒಂದು ತಡೆಬೇಲಿಗಳನ್ನು ಹಾಕಲಾಗಿದೆ, ಒಂದು ಬ್ಯಾರಿಕೇಡ್ಗಳನ್ನು ಅಳವಡಿಸಲಾಗಿದೆ. ಆ ಮುಖಾಂತರ ಯಾವುದೇ ಅಹಿತಕರ ಘಟನೆ ನಡೆದಂತೆ, ಅನಾಹುತಗಳು ನಡೆದಂತೆ ಮುನ್ನೆಚ್ಚರಿಕೆಯನ್ನು ಕೈಗೊಳ್ಳಲಾಗಿದೆ. ಇನ್ನು ಪುಣ್ಯ ಸ್ನಾನಕ್ಕೆ ಸಮಯವನ್ನು ಕೂಡ ನಿಗದಿ ಮಾಡಿರುವಂಥ ಅರ್ಚಕ ವೃಂದ ಆ ಒಂದು ಮೂರು ಸ್ಥಳಗಳಲ್ಲಿ ಅಂದರೆ ತ್ರಿವೇಣಿ ಸಂಗಮದ ಮೂರು ಸ್ಥಳಗಳಲ್ಲಿ ಪುಣ್ಯ ಸ್ನಾನಕ್ಕೆ ಜಾಗವನ್ನು ಗುರುತು ಮಾಡಲಾಗಿದೆ. ಇದೇ ಒಂದು ಹಿನ್ನೆಲೆಯಲ್ಲಿ ಒಂದು ತ್ರಿವೇಣಿ ಸಂಗಮದ ಒಂದು ಸ್ಥಳದಲ್ಲಿ ಒಂದು ಜನಸಾಗರ ಈಗ ಹರಿದು ಬರ್ತಾ ಇದೆ ಅಂತ ಹೇಳ್ಬೋದು. ಆ ಹುಣ್ಣಿಮೆಯ ದಿನ ಲಕ್ಷಾಂತರ ಸಂಖ್ಯೆಯಲ್ಲಿ ಒಂದು ಭಕ್ತರು ಆಗಮಿಸುವಂತಹ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ದಕ್ಷಿಣ ಭಾರತದಲ್ಲಿ ನಡೆಯುತ್ತಾ ಇರುವಂತಹ ಈ ಒಂದು ಕುಂಭಮೇಳಕ್ಕೆ ರಾಜ್ಯದ ವಿವಿಧೆಡೆಗಳಿಂದ ಸಹಸ್ರ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸ್ತಾ ಇದ್ದು, ಮೂರು ದಿನಗಳ ಕಾಲ ನಡೆಯುವಂಥ ಈ ಒಂದು MAHAKUMBHMELAದಲ್ಲಿ ಲಕ್ಷಾಂತರ ಮಂದಿ ಭಾಗಿಯಾಗುವಂಥ ಸಾಧ್ಯತೆ ಕಂಡು ಬರ್ತಾ ಇದೆ. ಇನ್ನು ಈ ಒಂದು KUMBHMELA ಸುಲಲಿತವಾಗಿ ಸಾಗೋದಕ್ಕೆ ಜಿಲ್ಲಾಡಳಿತ ಕೂಡ ಸಾಕಷ್ಟು ಒಂದು ರೀತಿ ಮುನ್ನೆಚ್ಚರಿಕೆಯನ್ನು ಕೈಗೊಂಡಿದೆ. ಈಗಾಗಲೇ ಮೈಸೂರು ಜಿಲ್ಲಾಧಿಕಾರಿಯಾಗಿರುವಂಥ ಲಕ್ಷ್ಮೀಕಾಂತ್ ರೆಡ್ಡಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಷ್ಣುವರ್ಧನ್ ಸೇರಿದಂತೆ ವಿವಿಧ ಇಲಾಖೆಗಳ ಹಿರಿಯ ಅಧಿಕಾರಿಗಳು ಕೂಡ ಇಲ್ಲಿಗೆ ಭೇಟಿ ನೀಡಿ ಒಂದು ಕುಂಭಮೇಳದ ಒಂದು ಯಶಸ್ವಿಗೆ ಒಂದು ಕ್ರಮವನ್ನು ಕೈಗೊಂಡಿದ್ದಾರೆ. ಒಟ್ಟಾರೆಯಾಗಿ ಒಂದು ದಕ್ಷಿಣ ಭಾರತದಲ್ಲಿ ಅಂದರೆ ಮೈಸೂರು ಜಿಲ್ಲೆ TNARASIPURA ತಾಲೂಕಿನ ತ್ರಿವೇಣಿ ಸಂಗಮದಲ್ಲಿ ನಡೀತಾ ಇರುವಂಥ KUMBHMELA ಸಾಕಷ್ಟು ಗಮನವನ್ನು ಸೆಳೆದಿದೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, ಮೈಸೂರು.